ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇತ್ತ ಭೂಮಿ ಟೀ ಮಾಡೋಕ್ ಹೋಗ್ಬೇಕು ಮತ್ತೆ ಅಂತೇಳಿ ತನ್ನ ನಿರ್ಧಾರ ತಿಳಿಸಿರ್ತಾಳೆ ಅಜಿತ್ನ್ಗೆ. ಆನಂತರ ಅಜಿತ್ತು ಆಯ್ತು, ನಾನು ಯಾವುದೇ ಒಪ್ಪಂದ ನಾನು ಮಾಡಿರ್ಲಿಲ್ಲ, ಅದಕ್ಕೆ ಆಯ್ತು ಮಾಡು ಅಂತ ಹೇಳಿ ಬರ್ತಾಳೆ. ಯಾಕೆಂದ್ರೆ ಭೂಮಿ ಕೂಡ ಹೇಳ್ತಾಳೆ, ಇದೆಲ್ಲ ಕರಾರು ಮದ್ವೆ ಮುಗಿದ್ಮೇಲೆ ನಮಗೂ ಕೂಡ ಜೀವನ ಮಾಡೋದ್ ಕಷ್ಟ ಇದೆ, ಅದನ್ ಬಿಟ್ಟರೆ ನಮ್ಗೆ ಇನ್ಯಾವುದೂ ಕೂಡ ಬೇರೆ ಗತಿ ಇಲ್ಲ ಅಂತ ಹೇಳಿ ತನ್ನ ನೋವನ್ನ ಸಂಕಟದಿಂದ ಅಳ್ತಾ ವ್ಯಕ್ತಪಡಿಸಿರ್ತಾಳ ಅವನ ಜೊತೆ. ಆಗ ಅವನಿಗೂ ಕೂಡ ಎಲ್ಲೋ ಒಂದ್ ಮೂಲೆನಲ್ಲಿ ನೋವಾಗುತ್ತೆ. ಆಯ್ತು ಅಂತೇಳಿ ಅವನು ಒಪ್ಪಿಗೆ ಕೊಡ್ತಾ ಕರ್ಕೊಂಡ್ ಬಂದು ಎಲ್ಲರ ಸಮ್ಮುಖದಲ್ಲಿ ಹೇಳ್ತಾನೆ. ಹೇಳಿದಾಗ ಅಜ್ಜಿ ವಿರೋಧ ಪಡಿಸ್ತಾಳೆ, ಹಾ ಬೇಡ, ನಮ್ಮನೆ ಸೊಸೆಯರು ಯಾರು ಕೂಡ ಹೊರಗಡೆ ಹೋಗಿ ದುಡಿಯೋ ಹಾಗಿಲ್ಲ ಅಂತ ಹೇಳಿ. ಆನಂತರ ಅಜಿತ್ ಅಂತೂ ಇಂತೂ ಸೊಸೆ ಅಂತ ಒಪ್ಕೊಂಡಿದ್ಯಲ್ಲ ಅಂತ ಹೇಳ್ತಾನೆ. ಹಾಗೇನಲ್ಲ, ಆದ್ರೆ ಎಷ್ಟೇ ಆದ್ರೂ ಸಮಾಜದ ಕಣ್ಣಲ್ಲಿ ಅವಳು ಈ ಮನೆ ಸೊಸೆ ಆಗಿದ್ದಾಳೆ, ನಿನ್ನ ಹೆಂಡತಿ ಆಗಿದ್ದಾಳೆ, ಅದಕ್ಕೆ ಕೇಳಿದೆ ಅಷ್ಟೇ ಈ ಮಾತನ್ನ ಅಂತ ಹೇಳಿ ಹೇಳ್ತಾಳೆ. ಸರಿ, ಈ ಕಡೆ ಸಂಗೀತ ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು, ಅಮ್ಮ ನೋಡ್ದೆ ಇತ್ತ ಮತ್ತೆ ಭೂಮಿ ಇದ್ದವಳು ಆಯ್ತು ಅಜ್ಜಿ ವಿರುದ್ಧವಾಗಿ ನಾನು ಯಾವ ಕೆಲ್ಸನೂ ಮಾಡೋಲ್ಲ ಅಂತ ಹೇಳಿ ಹೊರ್ಟೋಗ್ತಾಳೆ. ಹೋದಾಗ ಸಂಗೀತ ಈ ಕಡೆ ಅವ್ರ ಅಮ್ಮನ ಹತ್ರ, ನೋಡ್ದೆ ನಮ್ಮ ಎಷ್ಟು ಗೌರವಿಸ್ತಾಳೆ ನಿನ್ ಮಾತಿಗೆ, ನಿನ್ ನೋವು ಕೊಡಬಾರ್ದು, ಗೌರವಿಸಬಾರ್ದು ಅಂತ ಹೇಳಿ ಗೌರವ ಇಟ್ಟು ನನ್ ಮಾಡಲ್ಲ ನಿನ್ ವಿರುದ್ಧವಾಗಿ ಯಾವ್ದೇ ಕೆಲ್ಸನ ಅಂತ ಹೋದ್ಲು. ನೋಡು, ಇದೇ ಅಲ್ವಮ್ಮ ಗೌರವ ಪ್ರೀತಿ ಅಂದ್ರೆ. ಸಾಕು ಸುಮ್ನಿರೆ, ನನ್ಗದ್ ಯಾವ್ದು ಮುಖ್ಯ ಅಲ್ಲ. ಅವಳ ನಾಟಕ ನನಗೆ ಗೊತ್ತಿಲ್ಲ, ನಾಟಕ ಆಡ್ತಾ ಇದ್ದಾಳೆ ನಾಟಕನ. ಅವಳ ನಾಟಕನ ನೀನ್ ನಂಬೋದು, ನಿನ್ನ ನಂಬಿಸ್ಬೋದು ಅವಳು, ಆದ್ರೆ ನನ್ನನ್ನಲ್ಲ. ನನಗೆ ಅಂಜು ಜೀವನ ಬಹಳಷ್ಟು ಮುಖ್ಯ. ಅವಳಿಗೆ ಸಾಕಷ್ಟು ಗಂಡುಗಳ ಫೋಟೋಗಳು ಬಂದಿದ್ದು, ಅದ್ರಲ್ಲಿ ಯಾವ್ದನ್ನು ಒಪ್ಪಿದ್ಲು ಏನೋ ಅನ್ನೋದು ನನಗೆ ಗೊತ್ತೇ ಆಗ್ಲಿಲ್ಲ. ಮೊದ್ಲು ಅದನ್ನ ಹೋಗಿ ವಿಚಾರಿಸು, ಅದು ಮುಖ್ಯ ಮೊದ್ಲು ಅಂತ ಹೇಳಿ ಹೇಳ್ತಾಳೆ. ಸರಿ, ಸಂಗೀತ ಈ ಕಡೆಗೆ ಬಂದ್ಬಿಡ್ತಾಳೆ. ಆನಂತರ ಈ ಕಡೆಗೆ ಅಜಿತ್ನ ಹುಡುಕ್ತಾ ಅಂಜು ಫುಲ್ ಕುಡ್ದು ಟೈಟ್ ಆಗ್ಬಿಟ್ಟಿರ್ತಾಳೆ. ಹುಡ್ಕೊಂಡು ತುರಾಡ್ಕೊಂಡು ತುರ್ಕೊಂಡು ಅವ್ರು ರೂಮಿಗೆ ಬರ್ತಾಳೆ. ರೂಮಿಗೆ ಬಂದ್ಬಿಟ್ಟೆ, ಹೇ ಅಜಿತ್, ಯಾಕೋ ನನ್ಗೆ ಈಗೋಗಿ ಹರ್ಟ್ ಮಾಡ್ದೆ ನೀನು, ನನ್ಗೆ ಈಗೋಗಿ ಯಾಕೆ ಹರ್ಟ್ ಆಯ್ತು ಅಂತ ಅಂದ್ರೆ, ಅವಳನ್ನ ಮುಟ್ಟಿ ಮುಟ್ಟಿ ತಳ್ಳಿ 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 ಮಾತಾಡಿಸ್ತಾ ಇರ್ತಾಳೆ. ನಾನು ಯಾವುದೇ ಕಾರಣಕ್ಕೂ ನೀನು ನನಗಿಂತ ಬ್ಯೂಟಿಫುಲ್ ಆದಂತ ಹುಡುಗಿನ ನೀನ್ ಮದ್ವೆಯಾಗಿ ಬಂದಿದ್ರೆ ನನ್ ಈಗೋಗಿ ಹರ್ಟ್ ಆಗ್ತಿರ್ಲಿಲ್ಲ. ಆದ್ರೆ ಈ ಥರ್ಡ್ ಕ್ಲಾಸ್ ಟೀ ಮಾರೋಳ್ನ ನೀನು ಮದ್ವೆಯಾಗಿ ಬಂದಲ್ಲ, ಅದು ಕಣೋ ನನ್ ಈಗೋಗ್ ಹರ್ಟ್ ಆಗಿದ್ದು ಅಂತೇಳಿ ಅವನನ್ನ ತಳ್ಳಿ ತಳ್ಳಿ ಮಾತಾಡಿಸ್ತಾಳೆ. ಹಾಗಂದಾಗ ಅಜಿತ್ಗೆಲ್ಲೋ ಒಂದ್ ಕಡೆ ಕೋಪ ಬರ್ತದೆ ಬಹಳಷ್ಟು. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲಿ ನಿನ್ಗೆ ಏನಿಲ್ಲ ಅಂತ ಅಂದ್ರೆ ಎರಡಿಲ್ಲ ನಿನ್ಗೆ. ಆ ಎರಡು ಯಾವ್ದು ಗೊತ್ತಾ ನಿನ್ಗೆ? ಸ್ವಾಭಿಮಾನ ಮತ್ತೆ ಡಿಗ್ನಿಟಿ, ಇವೆರಡಿಲ್ಲ ನಿನ್ನ ಹತ್ರ. ಅದು ನಿನ್ನಲ್ಲಿಲ್ಲದ ಆ ಸ್ವಾಭಿಮಾನ ಡಿಗ್ನಿಟಿ ಅವಳಲ್ಲಿದೆ ಅಂತ ಹೇಳಿ ಸರಿಯಾಗಿ ಮಾತಿನ ಚಾಟಿ ಏಟನ್ನ ಕೊಡ್ತಾನೆ. ಹಾಗಂದಾಗ ಅವಳಿಗೆ ಕುಡ್ದಿರೋದೆಲ್ಲ ಜರ್ರು ಎಳೆದು ಹೋದಂಗೆ ಅವಮಾನ ಆಗ್ತದೆ. ಸರಿ, ಆ ಕಡೆ ಹೋಗಿ ಹೊರ್ಟೋಗ್ತಾಳೆ. ಈ ಕಡೆ ಭೂಮಿ ನನ್ನನ್ನು ಪರವಹಿಸಿ ಮಾತಾಡೋದಕ್ಕೆ ತುಂಬಾ thanks ಸಾಹೇಬ್ರೆ ಅಂತ ಹೇಳ್ತಾಳೆ. ಹಾಗಂತ ಹೇಳ್ಬಿಟ್ಟು ಅಜಿತ್ ಒಂದ್ ರೀತಿ ನಗ್ತಾನೆ. ಸರಿ ಬಂದು ಮಲ್ಕೊಳ್ತಾಳೆ ನೆಲದ ಮೇಲೆ ಚಾಪೆ ಹಾಸ್ಕೊಂಡು. ಹೊಚ್ಕೊಂಡು ಇರೋದಿಲ್ಲ ರಗ್ಗನ್ನ, ಹಾಗೆ ಮಲಗಿರ್ತಾಳೆ. ಅಜಿತ್ತು ರಗ್ಗನ್ನು ಓದಿಸ್ಬಿಟ್ಟು, ಭೂಮಿ ನೀನಂದ್ರೆ ನನಗೆ ಬಹಳ ಇಷ್ಟ ಕಣೆ, ನೀನನ್ನು ತುಂಬಾ ಇಷ್ಟಪಡ್ತೀನಿ, I love you Bhoomi, I love you so much Bhoomi ಅಂತೇಳಿ ಅವನು ತನ್ನ ಮನದಾಳದ ಮಾತನ್ನ ಅವಳ ಮುಂದೆ ವ್ಯಕ್ತಪಡಿಸ್ತಾನೆ. ಇನ್ನು ಭೂಮಿ ನಿದ್ರೆ ಜಾರಿರೋದೇ ಇಲ್ಲ. ಇಲ್ಲಿಗೆ ನಾಳಿನ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.